ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಅಮೋಘ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಅಮೋಘ ಸಿದ್ಧರ ಚರಿತಾಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಮೃತ ಪರಮಾಮೃತ ಜಗದ್ಗುರುವಿನ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಆದ
ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ಆ ನೀತಿ ಪ್ರೀತಿ ಭಾವ ಭಕ್ತಿ ಸುರಿಸುವ ಕರುಣಾಮೃತ.
ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ. ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ
ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಆ ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ. ಮನದ ಮೈಲಿಗೆ ತೊಳೆಯುವಂತ ಮಂಗಲದ ಮಹದಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ
ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಭಕ್ತಿಯೇ ಭಕ್ತ್ಯಾಮೃತ,
ಆ ಭಕ್ತಿಯೇ ಭಕ್ತಾಮೃತ,
ಜ್ಞಾನವೇ ಜ್ಞಾನಾಮೃತ.
ಆ ಜ್ಞಾನವೇ ಜ್ಞಾನಾಮೃತ.
ಭಕ್ತಿ ಜ್ಞಾನ ತ್ಯಾಗ ಬೆರೆತ ಸಿದ್ಧರ ಚರಿತಾಮೃತ. ಭಕ್ತಿ ಜ್ಞಾನ ತ್ಯಾಗ ಬೆರೆತ ಸಿದ್ಧರ ಚರಿತಾಮೃತ. ಅಮೃತ
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ದೇವಿಯ ಚರಿತಾಮೃತ.
ಅಷ್ಟಾವರಣ ಪಂಚಚಾರ್ಯ ಆರು ಸ್ಥಳಗಳದಮೃತ.
ಆ ಅಷ್ಟಾವರಣ ಪಂಚಾಚಾರ್ಯರ ಆರು ಸ್ಥಳಗಳದಮೃತ.
ಕಾಯಕ ದಾಸೋಹ ಸಮತೆ ಶರಣರನುಭವದಮೃತ. ಕಾಯಕ ದಾಸೋಹ ಸಮತೆ ಶರಣರನುಭವದಮೃತ. ಅಮೃತ ಪರಮ
ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ನಮ ದೇವಿಯ ಚರಿತಾಮೃತ.
ಶರಣರ ಚರಿತಾಮೃತ, ಸಿದ್ಧರ ಚರಿತಾಮೃತ, ಗುರುವಿನ ಚರಿತಾಮೃತ.
ಶಿವಸಾಂಬ ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾ ಅಮೋಘ ಸಿದ್ಧಿ ಮಹಾರಾಜ ಕಿ ಜಯ,
ಸೋಮೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ,
ಮಹಾರಾಜ ಕಿ ಜಯ,
ಕುಂತಾದೇವಿ ಮಾತಾ ಕಿ, ಭಗವತಿ ಭಾರತ ಮಾತಾ,
ಜಯ ಕಿ ಜಯ
ಸಕಲ ಸಾಧು ಸಂತ.
ಕಿ ಜಯ. ಜಯ ಮಂಗಲಂ ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಮಹಾದೇವ.
ಮಹಾದೇವ ಬಸವಾದಿ ಶಿವಶರಣರನ್ನ ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸಂತ ಮಹಂತರನ್ನ ಆರೂಢ ಅವಧೂತರನ್ನ ಋಷಿಮುನಿಗಳನ್ನ ವಿರಕ್ತ ಆಚಾರ್ಯರನ್ನ ಸ್ಮರಣೆ ಮಾಡಿ ಮಹಾಪುರಾಣ ನಿನ್ನಿನ ದಿವಸ ಕೈಲಾಸದಲ್ಲಿ ಮಹೇಶ್ವರಲಿಂಗದಲ್ಲಿ ಅಮೋಘ ಸಿದ್ಧೇಶ್ವರರ ಜನ್ಮವಾಗಿದೆ. ಲಿಂಗೋದ್ಭವನಾಗಿದ್ದಾನೆ. ಬಹಳ ವಿಶೇಷವಾದಂಥ ಮಹಾಪುರಾಣವನ್ನು ಕೇಳ್ತಾ ಇದ್ದೀರಿ. ಪಾರ್ವತಿ ತನ್ನ ಮುದ್ದು ಮಗನನ್ನ ದೇವಪರಮೇಶ್ವರನ ಸನ್ನಿಧಾನದಲ್ಲಿ ಆ ಮಗುವಿಗೆ ಏನು ನಾಮಕರಣ ಮಾಡಬೇಕು ಅಂಥೇಳಿ ಕೇಳ್ತಾ ಇದ್ದಾಳೆ. ದೇವಪರಮೇಶ್ವರ ತ್ರಿದೇವತೆಗಳನ್ನು, ಇಂದ್ರಾದಿ ದೇವತೆಗಳನ್ನು, 33 ಕೋಟಿ ದೇವತೆಗಳು, ಸಪ್ತ ಋಷಿಗಳ ಸಾಕ್ಷಿಯಾಗಿ ಬಂಗಾರದ ತೊಟ್ಟಿಲವನ್ನು ಕಟ್ಟಿ ಸರಸ್ವತಿ, ಲಕ್ಷ್ಮೀ, ಇಂದ್ರನ ಹೆಂಡತಿ ಶಚೀದೇವಿ, ವಶಿಷ್ಠ ಗುರುದೇವರ ಧರ್ಮಪತ್ನಿ ಎಲ್ಲರೂ ಆ ಮಗುವಿಗೆ ಅನಂತ ಒಡವೆ ವಸ್ತುಗಳನ್ನು ತಂದು ಸುಂದರ ಸುಂದರವಾಗಿರತಕ್ಕಂಥ ಬಟ್ಟೆಗಳನ್ನು ತೊಡಿಸಿ ತೊಟ್ಲು ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಅವನ ಹೆಸರು ಏನಿಡಬೇಕು ಅಂತಂದಾಗ ಪರಮೇಶ್ವರ ಹೇಳ್ತಾನೆ, ದೇವಿ, ಈತ 7 ಯುಗದಲ್ಲಿ ಅಮೋಘವಾದಂಥ ಭಕ್ತಿಯನ್ನ ಮಾಡಿದಾನೆ, ಅಮೋಘವಾದಂಥ ಸೇವೆಯನ್ನ ಮಾಡಿದಾನೆ. ಅವನ ಸೇವೆಗೆ, ಅವನ ಭಕ್ತಿಗೆ, ಅವನ ನಿಷ್ಕಾಮ್ಯ ವೃತ್ತಿಗೆ ತಕ್ಕ ಹೆಸರು ಅಂತಂದರೆ ಅವನಿಗೆ ಅಮೋಘ ಸಿದ್ಧನೆಂದು ನಾಮಕರಣ ಮಾಡಬೇಕು ಅಂಥೇಳಿ ಆಜ್ಞೆ ಮಾಡ್ತಾ ಇದ್ದಾನೆ. ಶಿವನಾಜ್ಞೆಯನ್ನ ಸಕಲ ದೇವತೆಗಳು ಎಲ್ಲರೂ ಅಮೋಘ ಸಿದ್ಧ ನಾಮಕರಣ ಮಾಡಬೇಕು ಅಂತಂದಾಗ ಸರ್ವ ದೇವತೆಗಳೆಲ್ಲ ತಲೆದೂಗಿ, ಹೌದು ಹೌದು, ಜಗದೊಡೆಯ ವಿಶ್ವನಾಥ ಹೇಳುವಂಥ ಮಾತು ಅದು ನೂರಕ್ಕೂ ಸತ್ಯ. ಆ ಋಷಿವರ್ಯ ಸಪ್ತಜನ್ಮಗಳಲ್ಲಿ ಮಾಡಿದಂಥ ಸೇವೆ ನೋಡಿದರೆ ಅವನ ಸೇವೆಗೆ ಆ ನಾಮವು ಅವನಿಗೆ ಯೋಗ್ಯವಾಗಿರ್ತಕ್ಕಂಥದ್ದು ಅಂಥೇಳಿ ಎಲ್ಲರೂ ಸಂತೋಷಪಟ್ಟು ಆ ಮಗುವಿಗೆ ನಾಮಕರಣ ಜೋಗುಳಪಾಡಿ ಹರಿಸ್ತಾ ಇದ್ದಾರೆ. ಎಲ್ಲರೂ ಪ್ರಸಾದ ಸ್ವೀಕರಿಸಿ ತಿಳಿಸ್ತಾ ಇದ್ದಾರೆ. ತಾಯಿ ಪಾರ್ವತಿ ಮಗನ ಲಾಲಿಯನ್ನು ಹಾಡ್ತಾ, ಮಗುವಿನ ಬಾಲಲೀಲೆಯನ್ನು ನೋಡ್ತಾ ಕಾಲಹರಣ ಮಾಡ್ತಾ ಇದ್ದಾಳೆ. ಅಮೋಘ ಸಿದ್ದೇಶ್ವರ 7 ಯುಗದ ಭಕ್ತಿ ಫಲವೋ ಅಥವಾ ಆತ ಮಾಡಿದ ತಪಸ್ಸಿನ ಫಲವೋ, ಅವನ ಮುಖದ ತೇಜಸ್ಸು, ದೇಹದ ಕಾಂತಿ, ಅವನ ಬೆಳವಣಿಗೆ, 6 ತಿಂಗಳ ಮಗ ವರ್ಷದಂತೆ, ವರ್ಷಿನ ಮಗ 2 ವರ್ಷದವನಂತೆ, 2 ವರ್ಷದ ಮಗ 4 ವರ್ಷದವನಂತೆ, 4 ವರ್ಷದ ಮಗ 6 ವರ್ಷದ ಮಗನಂತೆ, ಹುಣಿವೆಯ ಚಂದ್ರನಂತೆ ದಿನೇ ದಿನೇ ಬೆಳೀತಾ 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 ಹೋಗ್ತಾ ಇದ್ದಾನೆ. ತಾಯಿಯು ಅಮೋಘ ಸಿದ್ಧನ ಕೈಲಾಸದಲ್ಲಿ ವಿಶಿಷ್ಟವಾದಂಥ ಅವನ ಬಾಲಲೀಲೆಯನ್ನು ನೋಡಿ ಸದಾ ಮಗನ ಸ್ಮರಣೆಯಲ್ಲೇ ಕಾಲ ಕಳೀತಾ ಇದ್ಲು. ಅಮೋಘ ಸಿದ್ದೇಶ್ವರ 8-9 ವರ್ಷದಲ್ಲಿ ಕಾಲಿಡ್ತಾ ಇದ್ದಾನೆ. ಮಗುವಿಗೆ ಸಂಸ್ಕಾರ ಹುಟ್ಟುತ್ತಲೇ ಇತ್ತರೆ ಅವನಿಗೆಲ್ಲ, ನಮ್ಮ ಮಕ್ಕಳಿಗೆ ಕಲಿಸಿದ್ರು ಕೂಡ ಬರುವುದಿಲ್ಲ.
ಅಮೋಘ ಸಿದ್ಧನಿಗೆ ಹರಪೂಜೆ, ಗುರುಸೇವೆ, ಮಾತೃತ್ವ, ಪಿತೃತ್ವ, ಹಿರಿತನ, ಗೌರವ ಎಲ್ಲವೂ ಕೂಡ ಅವನಲ್ಲಿ ಮೊದಲಿಗಾಗಿ ಉದ್ಭವವಾಗಿತ್ತು. ಹಾಗಾಗಿ ಒಂದು ಸಲ ಪಾರ್ವತಿ ಏನು ಮಾಡಿದ್ಲಂತ, ಮುದ್ದು ಮಗನಾಗಿರತಕ್ಕಂಥ ಅಮೋಘ ಸಿದ್ಧರನ್ನ ತನ್ನ ತೊಡಿ ಮೇಲೆ ಕೂಡಿಸಿಕೊಂಡು ಮೈತುಂಬ ಎಲ್ಲ ಕೈಯನ್ನು ಆಡಿಸಿ, ಅಪ್ಪ ಮಗ ಅಮೋಘ ಸಿದ್ಧ, ನಿನಗೆ ಜಗತ್ತಿನೊಳಗ ಯಾರು ಪ್ರಿಯರು ಅಂತ ಪ್ರಶ್ನೆ ಮಾಡಿದಳಂತ್ರಿ. ಯಾರು ಪ್ರಿಯರು ಅಂದ್ಕೂಡಲೇ ಮಗು ಹೇಳ್ತಾನ, ಅಮ್ಮ ಜಗತ್ತಿನೊಳಗ ಎಲ್ಲಕ್ಕಿಂತಲೂ ಯಾರು ಪ್ರಿಯರು ಅಂತಂದ್ರೆ ಜನ್ಮ ಕೊಟ್ಟ ತಾಯಿ, ಆ ಜನನಕ್ಕೆ ಕಾರಣನಾಗಿರತಕ್ಕಂಥ ತಂದೆ ಅಂತ ಹೇಳ್ದ. ಆದರೆ ತಾಯಿಗೆ ಸಮಾಧಾನ ಅನಿಸ್ಲಿಲ್ಲ. ಯಾಕೆ ಅನಿಸ್ಲಿಲ್ಲ ಅಂದರೆ, ನಾನು ಇಷ್ಟು ದಿನಗಳ ಪರ್ಯಂತ ಅವನ ನೋವು, ನಲಿವು, ಹಠ, ಆಟ ಎಲ್ಲವೂ ಕೂಡ ಸಹಿಸಿಕೊಂಡು ಅತ್ಯಂತ ಅಪರೂಪವಾಗಿ ಅವನನ್ನು ಚೆನ್ನಾಗಿ ಬೆಳೆಸಿದ್ದೆ. ಆದರೆ ತಂದೆಕ್ಕಿಂತಲೂ ತಾಯಿನ ಹೆಚ್ಚಿಗಂತಲ್ಲಿಲ್ಲಲ್ಲ. ಹಿಂಗಾಗ್ತದಿಲ್ರಿ ಮನ್ಯಾಗ, ಹಿಂಗಾಗ್ತಿರ್ತದ. ಇಬ್ಬರು ಗಂಡ ಹೆಂಡತಿ ಹಿಂಗೆ ಮಾಡಿದ್ರಂತ, ಮಗ ನನ್ನ ಮೇಲೆ ಕಾಜಿಯನ ನಿನ್ನ ಮ್ಯಾಗ ಕಾಜಿಯನ ಅಂಥೇಳಿ ಇಬ್ಬರು ಮನ್ಯಾಗ ಮಾತಾಡಿದ್ರಂತ. ಅವಾಗ ಅವರು ನಿರ್ಣಯಕ್ಕೆ ಬಂದರು, ನನ್ನ ಮೇಲೆ ನಿನ್ನ ಮೇಲೆ ಕಾಜಿ ಅನ್ನೋದು ಗೊತ್ತಾಗಬೇಕಾಗಿತ್ತು ಅಂದ್ರವ ಸಾಲಿ ಬಿಟ್ಟು ಬರ್ತಾನ, ಬರಾಗ ನಾ ಮರಿಗೆ ನಿಂತೊಂದು ಕಲ್ಲು ಒಗಿತೀನಿ. ಯಾರ ಮೇಲೆ? ಮಗನ ಮೇಲೆ. ಯವ್ವ ಅಲ್ಲ್ಯಾಕೆ ಅಷ್ಟು ಅಟಕಾತ್ರಿ, ಈ ಕಡೆ ಬರೀ, ಈ ಕಡೆ ಜಾಗ ಐತಿಲ್ಲ ಅವ್ವ, ನೀವು ಇನ್ನೊಂದು ಜರ ಸರಿ ಈ ಕಡೆ ಸ್ವಲ್ಪ ಸರದ್ಕೊಂಡ್ರಿ, ಸರಿ ರೀ ಅವ್ವ, ಈ ಕಡೆ ಜಾಗ ಐತೆ, ಅಲ್ಲೇ ಅಲ್ಲೇ ಇದು ಮಾಡಿಬಿಡ್ರಿ, ಈ ಕಡೆ ಬನ್ನಿರಿ ಎಲ್ಲರೂ, ರಗಡ್ ಜಾಗದ ಎಲ್ಲರೂ ಸರಿದುಕೊಂಡ್ರಿ, ಅಥವಾ ಬಂದವರಲ್ಲೇ ಕೂಡ್ಬೇಡ್ರಿ, ಅಟಕಾಗ್ತದೆ, ಈ ಕಡೆ ಮ್ಯಾಲೆ ಬರ್ರಿ ಅವ, ಎಲ್ಲರೂ ಮ್ಯಾಲ್ಗಡೆ ಬರ್ರಿ, ಬರ್ರಿ ಈ ಕಡೆ. ಏನು ತಾಯಿ ಜಾಗ ಬಹಳ ರಗಡದ, ಏನು ನಿಮ್ಮ ಅಡಚಣೆ ಇಲ್ಲ. ಎಲ್ಲರೂ ಸ್ವಲ್ಪ ಭಾಳ ಅಗಲಗಲಾಗಿ ಕುಂಡ್ರಿ, ಬಸ್ನ ಕೂತಂಗೆ ಕುಂಡ್ರಬೇಡ್ರಿ. ಹಾಂ, ಎಲ್ಲರ ಮಧ್ಯದಲ್ಲಿ ಗಾಳಿ ಆಡಬೇಕು ಯಾವಾಗಲೂ, ಪ್ರಸನ್ನತೆ ಇರ್ತಿರ್ತದೆ, ಗೊತ್ತೇ ಕೂಡಬಾರ್ದು. ಜಯ ಮಂಗಲಂ ಜೈಕಾರ ಹಾಕ್ತಾ ಇರಿ. ಕುಂತಾದೇವಿ ಮಾತಾ ಕಿ. ಎಲ್ಲಾರು ಹೊಡೆದಿರಿ, ಹೊಡ್ರಿ ಎಲ್ಲಾರು. ಸಾಂಬಜೈ ನಮ. ನಾವು ಫಾರೆಸ್ಟ್ದಾಗ ಅದೀವ್ರಿ, ಗೊತ್ತದ ನಿಮಗೆ. ರಾಯಗೊಂಡಪ್ಪನ ತೋಟದಲ್ಲಿ ಅದು ಭಾಳ ಗಿಡಗಳು ಹಚ್ಚಾರಿ ಅಲ್ಲೆಲ್ಲ. ನಾನು ರಾತ್ರಿಯಲ್ಲಿ ವಾಕಿಂಗ್ ಮಾಡ್ತೀನಿ ರೀ 2 ಗಂಟೆಗೆ, ಯಾರೂ ನೋಡಲ್ಲ ನನಗೆ, ಇವರೆಲ್ಲ ಮಲ್ಕೋತಾರೆ ಕದ ಹಾಕ್ಕೊಂಡು. ಆ ವಾಕಿಂಗ್ ಮಾಡಾಗ ಒಬ್ಬ ಹೆಣ್ಮಗಳು ಭೇಟಿಯಾಗಿ ಹೇಳ್ರಿ ನಿನ್ನಲ್ಲಿ ನನಗೆ. ಆಕಿನ ಮೈ ಮೇಲೆ ಬಟ್ಟೆ ಇಲ್ಲ, ಆ ಬಳಿಕ ತಲೆ ಕೂದಲೆಲ್ಲ ಮುಖಕ್ಕೆ ಹಾಕ್ಕೊಂಡಾಳ. ನಾನು ವಾಕಿಂಗ್ ಮಾಡಾಗ ಬಂದು ನನಗೆ ನೀ ಯಾರು ಮುತ್ಯ ಅಂತ ಕೇಳಿದ್ಲು. ನಾ ಸಂಗೊಳ್ಳಿಗೆ ಅವ ಇದ್ದೀನಿ ಅಂತ ಹೇಳಿದೆ. ಪರವಾಗಿಲ್ಲ, ಈ ಟೈಮ್ನಾಗ ಈ ಕಡೆ ಯಾರೂ ತಿರುಗಾಡಂಗಿಲ್ಲ, ಮತ್ತು ನೀ ಹೆಂಗೆ ಬಂದೆ ಅಂದ ಕೂಡಲೇ ನಾ ವಾಕಿಂಗ್ ಮಾಡ್ತೀನಿ ಅವ ಯೋಗ ಮಾಡ್ತೀನಿ ಅಂದ ಕೂಡಲೇ ಭಾಳ ಚಲೋ ಆತು ಮುತ್ಯ ಸಿಕ್ಕಿ ನಿನಗೆ ನಾ ಬಡ್ಕೋತೀನಿ ಅಂದಳಕ್ಕಿ. ನಾ ಕೇಳ್ದೀನಿ ಯಾರು ಅಂತಂದಾಗ ಹೇಳಿದ್ಲು, ಈ ಬಬ್ಲಾದಿಗೆ 147 ವರ್ಷದ ಹಿಂದೆ ನಾ ಸೊಸಿಯಾಗಿ ಬಂದಿದ್ದೆ. ಬಾಣೆತನ ಆಗ ಸಮಯದೊಳಗೆ ಹೊಟ್ಯಾಗನ ಕೂಸು ಸತ್ತು, ಆ ಮಗುನ ಕೂಡ ನಾನು ಸತ್ತೀನಿ, ಅದಕ್ಕೆ ನಾ ದೇವವಾಗಿ ತಿರುಗಾಡ್ತೀನಿ ಅಂದ್ಲು. ನಾಕೀಗಂದೆ, ಯವ್ವ ಈಗ ಬಡ್ಕೋಬೇಡ, ಪುರಾಣ ಮುಗಿದು ನಾ ಊರಿಗೆ ಹೋಗಾಗ ಬಡ್ಕೋ ಅಂತಂದೆ. ಅಂದ್ರೆ ಪುರಾಣ ಯಾರು ಹೇಳವ್ರಿ ಇಲ್ಲಿ, ಮತ್ತೆ ಬಡ್ಕೊಂಡ್ರು. ಆಕೆ ಅಂದ್ಲು, ಪುರಾಣ ನಡೆದೈತೆ ಯಾ ಮುತ್ಯ ಅಂದ್ಲು. ಹೌದವ್ವ, ನಾನು ಪುರಾಣ ಕೇಳಕ್ಕೆ ಬರಲಿ ಅಂತ ಕೇಳಿದ್ಲು. ಬರ್ತಿ ಖರೆ, ನೀನು ನೋಡಿ ಎಲ್ಲಾರು ಅನ್ಸ್ತಾರೆ ಗುಡಿಗೆ ಯಾರೂ ಬರಂಗಿಲ್ಲ, ಮತ್ತು ನೀ ಹ್ಯಾಂಗೆ ಬರ್ತಿ ಅಂದ ಕೂಡಲೇ ಕೇಳಿದ್ಳು. ಗ್ವಾಡಿ ಹಚ್ಚಿಕ್ ನಾ ಕೂಡ್ತೀನಿ ಕವನ್ಯಾಳಗ, ಪುರಾಣ ಕೇಳ್ತೀನಿ ಮುತ್ಯ. ಆಗಿನ ಜನ್ಮದಲ್ಲಿ ಪುರಾಣ ಪುಣ್ಯಕಥೆಗಳ ದಾನ ಧರ್ಮಾದಿಗಳನ್ನು ಮಾಡ್ಲಾರ್ದಕ್ಕಾಗಿ ನಾ ದೆವ್ವಾಗಿ ಹುಟ್ಟಿನಿ ಅಂದ್ಲಕ್ಕಿ ನಾನು. ಅದಕ್ಕೆ ಈಗಲಾದರೂ ಭೂತ ಪಿಶಾಚಿ ಜನ್ಮದಲ್ಲಿದ್ದಾಗ ಪುರಾಣ ಕೇಳಿ ಜನ್ಮ ಸ್ವಾರ್ಥಕತೆ ಮಾಡ್ಕೋತೀನಿ, ಆದ್ರೆ ಒಂದು ನೀ ಕೆಲಸ ಮಾಡಂದಳು ನನಗೆ. ಏನು ಹೇಳ್ಯವ ಅಂದೆ. ಕೊಂತೇವನ ಗುಡಿಯಾಗ ಪುರಾಣ ಹೇಳಿ ಎಲ್ಲರಿಗೆ ಜೈಕಾರ ಹುಳ್ಳಿಕ್ಕೆ ಹಸ್ತಿಲ್ಲ ಅಂತ ಕೇಳಿದ್ಲು. ಹೂನೆವ ಅಂದೆ. ಹಂಗಾರ ಎಲ್ಲಾರು ಜೈಕಾರ ಹೊಡಿತಾರಿಲ್ಲ, ಹೊಡಿತಾರ್ಯವ, ಒಳಗೊಬ್ಬರು ಹೊಡ್ಯಂಗಿಲ್ಲ. ಆಕೆ ಹೇಳಿದ್ಲು, ಯಾರು ಜೈಕಾರ ಹೊಡೆಯಂಗಿಲ್ಲ ಹೋಗೋಳಿಗೆ ಅವ್ರಿಗೆ ನಾ ಬಡ್ಕೋತ ಅಂದ್ರು. ಓಕೆ, ಮತ್ತು ನೋಡ್ರಿ ಏನು ಮಾಡ್ತೀರಿ. ಜಯ ಮಂಗಲಂ ಜಯ ನಮ.
ಪಾರ್ವತಿ ಮಾಯದ ದೆವ್ವ ಯವ್ವ ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ಬಾರವ್ವ,
ಸಮಯ ಸೌಂಡ್ ಇಡವೆಲ್ಲ ನಾವು.
ಹುಷಾರಿ ಬಾರವ್ವ, ಹುಷಾರಿ ಬಾರವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ಮಾಯದ ದೆವ್ವ ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ಬಾರವ್ವ ತಂಗಿ ಹುಷಾರಿ ಬಾರವ್ವ, ಹುಷಾರಿ ಬಾರವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ಬಾಳೆಯ ಬನದಾಗ ಕುಂತಿದ್ದ ಈ ದೆವ್ವ ಬಾಲ್ಯರಿಗೆ ಕೈ ಮಾಡಿ ಕರೆದಿತ್ತ ನೋಡವ್ವ. ಬಾಳೆಯ ಬನದಾಗ ಕುಂತಿದ್ದ ಈ ದೆವ್ವ ಬಾಲ್ಯರಿಗೆ ಕೈ ಮಾಡಿ ಕರೆತಿತ್ತ ನೋಡವ್ವ. ಮಾಯದ ದೆವ್ವ ಯವ್ವ ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ಬಾರವ್ವ ತಂಗಿ ಹುಷಾರಿ ಬಾರವ್ವ, ಹುಷಾರಿ ಬಾರವ್ವ ಬಾಳ ಜ್ವಾಕಿಲೆ ನಡೆಯವ್ವ, ಹುಷಾರಿ ಬಾಳವ್ವ ಬಾಳ ಜ್ವಾಕಿಲೆ ನಡೆಯವ್ವ.
ಅದು ಚಾಲು ಅದ ನೋಡು, ಮೈಕ್ ಚಾಲು ಅದ್ರ.
ನಿಂಬೆಯ ಬನದಾಗ ಕುಂತಿದ್ದ ಈ ದೆವ್ವ, ನಿಂಬೆಯ ಬನದಾಗ ಕುಂತಿದ್ದ ಈ ದೆವ್ವ ರಂಬೆರ್ಗೆ ಕೈ ಮಾಡಿ ಕರೆದಿತ್ತ ನೋಡವ್ವ, ರಂಬೆರ್ಗೆ ಕೈ ಮಾಡಿ ಕರೆದಿತ್ತ ನೋಡವ್ವ. ಬಬಲಾದಿ ಗ್ರಾಮಕ್ಕ ಬಂದಿದ್ದ ಈ ದೆವ್ವ, ಬಬಲಾದಿಯ ಮಠಕ ಬಂದಿದ್ದ ಈ ದೆವ್ವ ಕೊಂತೆಮ್ಮ ತಾಯಿಗೆ ನೋಡಿ ಅಂಜಿ ಓಡಿ ಹೋಗಿತ್ತವ್ವ, ಕೊಂತೆಮ್ಮ ದೇವಿಗೆ ನೋಡಿ ಅದು ಓಡಿ ಹೋಗಿತ್ತವ್ವ. ಮಾಯದ ದೆವ್ವ ಯವ್ವ ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ಬಾರವ್ವ ತಂಗಿ ಹುಷಾರಿ ಬಾರವ್ವ, ಹುಷಾರಿ ಬಾರವ್ವ ಬಾಳ ಜ್ವಾಕಿಲೆ ನಡೆಯವ್ವ, ಹುಷಾರಿ ಬಾರವ್ವ ಬಾಳ ಜ್ವಾಕಿಲೆ ನಡೆಯವ್ವ. ಮಾಯದ ದೆವ್ವ ಯವ್ವ ಮಾಯದ ದೆವ್ವ ಯವ್ವ ಮಾಯದ ದೆವ್ವ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಅಮೋಘ ಸಿದ್ದೇಶ್ವರ ಮಹಾರಾಜ್, ಕೊಂತಾದೇವಿ ಮಾತಾ ಕಿ, ಅಭಿನವ ಸಿದ್ಧರತ್ನ ಮದಗುಂಡೇಶ್ವರ ಮಹಾರಾಜ್ ಕಿ, ಅಮೋಘಿ ಸಿದ್ದೇಶ್ವರ ಮಹಾರಾಜ್ ಕಿ.